ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನಾಷ್ಟ ಆದ ಚಿಕ್ಕೋಲಿ, ಗೋಧಿ ಹಿಟ್ಟಿನ ಚಿಕ್ಕೋಲಿ ಅಂದ್ರೆ ಕರ್ನಾಟಕದ ಸ್ಪೆಷಲ್ ಪಾಸ್ತಾ ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದನ್ನು ಮಾಡೋದು ಬಹಳ ಸುಲಭ ರೀ, ಮಕ್ಕಳಿಗಂತೂ ಭಾಳ ಇಷ್ಟ ಆಕತ್ರಿ ಸ್ನೇಹಿತರೆ. ನೀವು ಒಂದ್ಸತಿ ಈ ಥರ ನಾಷ್ಟಾನ ಟ್ರೈ ಮಾಡಿರಿ. ಇದಕ್ಕೆ ಮೊದಲಿಗೆ ನಾನು ಸ್ವಲ್ಪ ಎಣ್ಣೆ ಕಾಯಾಕಿಟ್ಟೇನಿ ರೀ. ಇದಕ್ಕೆ ಬರೀ ಜೀರಿಗೆ ಹಾಕೋಬೇಕ್ರಿ, ಸಾಸಿವೆ ಹಾಕೊಳಂಗಿಲ್ಲ. ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡೆ. ಅದಾಗಿಂದ ಸ್ವಲ್ಪ ಇಂಗನ್ನು ಕೂಡ ಹಾಕೊತಾನೆ ರೀ. ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂತಹ ಒಂದು ಉಳ್ಳಾಗಡ್ಡಿನ ಮಾತ್ರ ಹಾಕೊತಾನೆ ರೀ. ನಾವು ಎಷ್ಟೇ ಪ್ರಮಾಣದಾಗ ಮಾಡಿದ್ರು ಒಂದೇ ಉಳ್ಳಾಗಡ್ಡಿ ಹಾಕೋಬೇಕ್ರಿ, ಯಾಕಂದ್ರೆ ಭಾಳ ಉಳ್ಳಾಗಡ್ಡಿ ಹಾಕಿದ್ರೆ ಇದ್ರ ಟೇಸ್ಟ್ ಇರಲ್ಲ ರೀ. ಈಗ ನಾನು ತುರಿದಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಇದ್ರಾಗ ಫ್ರೈ ಮಾಡ್ಕೊಳಕತ್ತಾನೆ ರೀ. ಇದು ಫುಲ್ ಫ್ರೈ ಆಗಿಂದ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತಾನೆ ರೀ. ಈ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿಂದ ನಾನು ಉಳ್ಳಾಗಡ್ಡಿನೂ ಕೂಡ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಉಳ್ಳಾಗಡ್ಡಿನೂ ಕೂಡ ಹಾಕ್ಕೊಂಡೆ ರೀ. ಇದು ಪೂರ್ತಿ ಫ್ರೈ ಆದಮೇಲೆ ನಾನು ಇನ್ನು ಉಳಿದಂಥ ಇಂಗ್ರೀಡಿಯೆಂಟ್ಸ್ನ ಒಂದೊಂದಾಗಿ ಹೇಳ್ತಾ ಹೋಗ್ತಾನೆ ರೀ. ಈಗ ಇದಕ್ಕೆ ನಾವು ಮೊದಲಿಗೆ ಒಂದು ಬೌಲಷ್ಟು ತೊಗರಿಬೇಳೆನ ಬೇಯಿಸಿಟ್ಕೊಂಡಿರ್ಬೇಕು ರೀ, ಹಣ್ಣಾಗಿ ಬೆಂದಿರ್ಬೇಕು ರೀ. ಅದನ್ನು ಸ್ಮ್ಯಾಶ್ ಮಾಡಿ ಒಂದು ಬೌಲಲ್ಲಿ ಸಪ್ರೇಟಾಗಿ ಇಟ್ಕೊಂಡಿರ್ಬೇಕು ರೀ. ಇದಕ್ಕೆ ಅದು ಭಾಳ ಯೂಸ್ ಆಕತ್ರಿ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ ರೀ. ಒಂದು ಪಿಂಚ್ ಅಷ್ಟು ಅಂದರೆ ಒಂದು ಸ್ವಲ್ಪ ಅಷ್ಟು ಅರ್ಶಿನ ಪುಡಿನೂ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ನಾನು ಮೆಂತ್ಯ ಸೊಪ್ಪನ್ನು ಒಂದು ಅರ್ಧ ಕಟ್ನಷ್ಟು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರೋದು ರೀ. ಈ ಮೆಂತ್ಯ ಸೊಪ್ಪು ಹಸಿ ವಾಸನೆ ಹೋಗೋವರೆಗೂ ಈ ಒಗ್ಗರಣೆ ಒಳಗೆ ಫ್ರೈ ಮಾಡ್ತಾನೆ ರೀ. ನಾನು ಇವತ್ತು ಒಂದು ಸ್ಪೆಷಲ್ ಟೊಮೆಟೊ ಹಾಕಕತ್ತಾನೆ ರೀ, ಅಂದರೆ ಬೇಬಿ ಟೊಮೆಟೊ ಅಂತಂದು. ನಮ್ಮ ಸೈಡ್ ಇದಕ್ಕೆ ಚಪ್ರ ಬದ್ನಿ ಹಣ್ಣು, ಚಪ್ರ ಹಣ್ಣು ಅಂತ ಹೇಳ್ತಾರೆ ರೀ. ಅದ್ರ ಹೆಸರು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಅಜ್ಜಿಯರು ಹೇಳ್ತಿದ್ದದನ್ನು ನೆನ್ಪಿಟ್ಕೊಂಡು ಹೇಳಿದ್ದೇನೆ. ಇದಕ್ಕೆ ಇದು ಆ ಥರದ ಹಣ್ಣುಗಳಾದ ಬೇಬಿ ಟೊಮೆಟೊ ನಾವು ಈಗಿನ ಹೆಸರು ಇಟ್ಕೊಂಡಿರೋದು. ಈ ಥರ ಬೇಬಿ ಟೊಮೆಟೊ ಸಿಕ್ಕಿತ್ತು ಮಾರ್ಕೆಟ್ ಒಳಗೆ, ನಾನು ಅದನ್ನು ತೊಗೊಂಬಂದಿದ್ದೆ ರೀ. ಅದನ್ನು ಈ ಚಿಕ್ಕೋಲೆಗೆ ಹಾಕಿ ನಾನು ಇವತ್ತು ನಿಮಗೆ ಈ ಥರ ಅಡುಗೆ ಮಾಡಿ ತೋರ್ಸಕತ್ತೇನೆ ರೀ. ಈಗ ನೋಡಿರಿ, ಆ ಸಣ್ಣದಾಗಿರೋಂಥ ಟೊಮೆಟೊ ಹಣ್ಣು ಒಂದ್ರಾಗ ಎರಡು ಮಾಡಿ ಹೆಚ್ಚಾಕೇನಿ ರೀ. ತೀರಾ ಸಣ್ಣಗೆ ಹೆಚ್ಚಬಾರ್ದು ರೀ ಇದನ್ನ, ಇಷ್ಟು ಹೆಚ್ಚಿದ್ರೆ ಸಾಕ್ರಿ. ಇವನು ಕೂಡ ಒಗ್ಗರಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳಣ್ರಿ. ಈಗ ಉಳಿದಂತಹ ಸಾಮಗ್ರಿಗಳನ್ನು ಹಾಕ್ಕೊತ ಹೋಗೋಣ ಸ್ನೇಹಿತರೆ. ಈಗ ಇದು ಜಲ್ದಿ ಫ್ರೈ ಆಗಿಬಿಡ್ತೈತೆ ರೀ ಬೇಬಿ ಟೊಮೆಟೊ. ನೋಡಿರಿ ಎಷ್ಟು ಕಡೆ ಬೆಂದು ಹೋತು ಅನ್ನೋದನ್ನು. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಖಾರದ ಪುಡಿ ಹಾಕೊತಾನೆ ರೀ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿನ ನೋಡಿ ಹಾಕೋಬೇಕ್ರಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಬೇಯಿಸಿರೋ ಅಂತಹ ಬೇಳೆನೂ ಹಾಕೊತಾನೆ ರೀ. ಅದಕ್ಕಿಂತ ಫಸ್ಟ್ ಸ್ವಲ್ಪ ಸಾಂಬಾರಿನ ಪುಡಿ ಹಾಕೊತಾನೆ ರೀ. ಇದಕ್ಕೆ ಗರಂ ಮಸಾಲ ಹಾಕೊಳಂಗಿಲ್ಲ ರೀ, ಸಾಂಬಾರಿನ ಪುಡಿ ಹಾಕೊತಾನೆ. ಸಾಂಬಾರಿನ ಪುಡಿ ಇಲ್ಲ ಅಂದ್ರೆ ರಸಂ ಪುಡಿನೂ ಹಾಕೋಬೋದು. ಒಂದು ಸ್ಪೂನ್ ಅಷ್ಟಾದ್ರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿನೂ ಕೂಡ ಹಾಕ್ಕೊಂಡೆ ರೀ. ಈಗ ಬೇಯಿಸಿರೋ ಅಂತಹ ತೊಗರಿಬೇಳೆನೂ ಹಾಕೊತಾನೆ. ನೀವು ಹೆಸರು ಬೇಳೆನೂ ಹಾಕೋಬೋದು, ತೊಗರಿಬೇಳೆನೂ ಹಾಕೋಬೋದು, ಇಲ್ಲ ಮಸೂರ್ ದಾಲ್ ಇರುತ್ತಲ್ರಿ ಅದನ್ನು ಕೂಡ ಈ ಥರ ಬೇಯಿಸ್ಕೊಂಡು ಈ ಚಿಕ್ಕೋಲೆಗೆ ಹಾಕೋಬೋದು ರೀ. ಈಗ ನೋಡಿರಿ, ನಾವು ಒಂದು ಬೌಲಷ್ಟು ತೊಗರಿಬೇಳೆ ಹಾಕಿದ್ರಿ. ಅದೇ ಸೇಮ್ ಬೌಲ್ನಿಂದ ಮೂರು ಬೌಲಷ್ಟು ನೀರು ಹಾಕ್ತಾನೆ ರೀ. ಎಷ್ಟು ತೆಳುವಾಗಿರ್ತತೆ ಈ ನಮ್ಮ ಚಿಕ್ಕೋಲೆ ಅಷ್ಟು ಟೇಸ್ಟಾಗಿರುತ್ತೆ ರೀ.
ನೋಡಿರಿ, ಈಗ ಮೂರು ಬೌಲಷ್ಟು ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಪಳಪಳ ಅಂತ ಕುದಿಯೋಕೆ ಬಿಟ್ಬಿಡ್ತೇನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಉತ್ತರ ಕರ್ನಾಟಕದ ಅಡುಗೆಗಳಿಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಆಶೀರ್ವಾದ ಮಾಡಿ ಬೆಳೆಸಿ. ಈಗ ನೋಡಿರಿ, ಮೂರು ಬೌಲಷ್ಟು ನೀರು ಹಾಕ್ಕೊಂಡಿಂದ ಈ ಇದು ನೀರು ಬೇಳೆ ಎಲ್ಲ ಸೇರಿ ಚೆನ್ನಾಗಿ ಪಳಪಳ ಅಂತ ಕುದಿಬೇಕ್ರಿ. ಅದು ಕುದಿಯೋಷ್ಟರಲ್ಲಿ ನಾವು ಚಪಾತಿ ಹಿಟ್ಟಂದರೆ ಗೋಧಿ ಹಿಟ್ಟನ್ನು ನಾನು ಕಲಸಿಟ್ಕೊಂಡಿದ್ರಿ. ಆ ಗೋಧಿ ಹಿಟ್ಟನ್ನು ನಾನು ಚಪಾತಿ ಥರ ಉದ್ಕೊಂಡನ್ರಿ. ಚಪಾತಿ ಥರ ಉದ್ಕೊಂಡು ಸಣ್ಣ ಸಣ್ಣ ಚೌಕಾಕಾರದೊಳಗೆ ಪೀಸ್ ಮಾಡಿಟ್ಕೊಂಡನಿ. ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೊಬೋದು ರೀ, ಇಲ್ಲ ರೌಂಡ್ ರೌಂಡ್ ಉಂಡೆ ಥರನೂ ಮಾಡಿಟ್ಕೊಬೋದು. ನಾನು ಚೆನ್ನಾಗಿ ಬೇಗ ಕುದೀಲಿ ಅಂತಂದು ಈ ಥರ ಚೌಕನಂಥ ಶೇಪ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿರೋದು ಗೋಧಿ ಹಿಟ್ಟಲ್ಲಿ. ಈಗ ಅವನು ಕೂಡ ಈಗ ಕುದಿಯುತ್ತಿರುವ ಆ ಬೇಳೆ ಕಟ್ಟೈತಲ್ರಿ, ಅದಕ್ಕೆ ಒಂದೊಂದು ಒಂದೊಂದು ಹಾಕೊತ ಹೋಗ್ತಾನೆ ರೀ. ನೋಡಿರಿ ಸ್ನೇಹಿತರೆ, ಇನ್ನೊಂದು ಸತಿ ತೋರಿಸ್ತೇನೆ. ಇಷ್ಟು ತಿಳಿವಿರ್ಬೇಕು ರೀ ನಮ್ಮ ಗೋಧಿ ಹಿಟ್ಟಿನ ಈ ಸಣ್ಣ ಸಣ್ಣದಾದ ಚಪಾತಿ ಪೀಸ್ಗಳು. ಇದು ಹಿಟ್ಟು ಏನು ನೆನ್ಸ್ ಒಂದೆರಡು ತಾಸು ನೆಂದ್ರೆ ಸಾಕ್ರಿ, ನಮ್ಗೆ ಈ ಥರ ಮಾಡೋ ಹದಕ್ಕೆ ಬಂದ್ಬಿಡ್ತೈತೆ ರೀ. ಗೋಧಿ ಹಿಟ್ಟಿಂದ ಸ್ಪೆಷಲ್ ಆಗಿರೋದ್ರಿಂದ ನಾ ಈ ಥರ ಹಿಟ್ಟನ್ನು ಸಣ್ಣದಾಗಿ ಮಾಡಿ ತೊಗೊಂಡಿರೋದು ರೀ. ಈಗ ಒಂದೊಂದಾಗೇನ ಈ ಕುದಿಯೋ ಥರ ಕುದೀತಿರೋ ಈ ಸಾ ಇದಕ್ಕೆ ರೀ ಚಿಕ್ಕೋಲೆ ನಮ್ಮ ಒಗ್ಗರಣೆ ಗ್ರೇವಿಗೆ ಈ ಚಪಾತಿಗಳ ಪೀಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋಂಥ ಸಣ್ಣದಾಗಿರುವಂಥ ಗೋಧಿ ಹಿಟ್ಟಿನ ಪೀಸನ್ನು ಒಂದೊಂದಾಗೇನೆ ಹಾಕೊಂಡ್ರಿ. ಅಷ್ಟು ಒಂದೇ ಸರಿಗೆ ಹಾಕಿಬಿಟ್ರೆ ಮುದ್ದೆ ಆಗಿಬಿಡ್ತಾವೆ ರೀ. ಹಾಗಾಗಿ ಒಂದೊಂದನ ಹಾಕಬೇಕು. ನಾವು ಅಷ್ಟೂ ಇದೇ ಥರ ಒಂದೊಂದನ ಹಾಕ್ಕೊಂಡು ತೋರಿಸ್ತಾನೆ ನೋಡಿರಿ. ಈಗೆಲ್ಲಾನು ಚೆನ್ನಾಗಿ ನಂಗೆ ಕುದ್ದು ರೆಡಿ ಆಗ್ಯಾವ್ರಿ. ಈಗ ತಿನ್ನಾಕಿದ್ದು ರೆಡಿ ಆತ್ರಿ. ನೋಡಿರಿ ಗ್ರೇವಿ ಎಷ್ಟು ತಿಕ್ನೆಸ್ ಬಂದತಿ ಅನ್ನೋದು. ಗೋಧಿ ಹಿಟ್ಟಿನ ಅದು ಅಂಶ ಅದ್ರೊಳಗೆ ಬಿಡೋದ್ರಿಂದ ಗ್ರೇವಿ ಗಟ್ಟಿ ಆಗ್ತಾ ಬರ್ತೈತ್ರಿ. ಹಾಗಾಗಿ ನಾವು ನೀರನ್ನು ಜಾಸ್ತಿ ಹಾಕಿರ್ಬೇಕು. ಈಗ ಇನ್ನೊಂದು ಸತಿ ಪಳಪಳ ಕುದ್ದಿಂದ ನಾವು ಗ್ಯಾಸ್ ಆಫ್ ಮಾಡ್ಕೊಳಣ್ರಿ. ಇದು ಕುದಿಯುವಾಗನ ನಾನು ಇದಕ್ಕೆ ಒಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಅಂದರೆ ಉಳ್ಳಾಗಡ್ಡಿನೂ ಕೂಡ ಮೇಲೆ ಹಾಕೊತಾನೆ ರೀ. ಅದು ಹಾಕೋದ್ರಿಂದ ನಮ್ಮ ಈ ಚಿಕ್ಕೋಲೆ ಟೇಸ್ಟು ಇನ್ನೂ ಹೆಚ್ಚಾಕತ್ರಿ. ಹಾಗಾಗಿ ನಾನು ಉಳ್ಳಾಗಡ್ಡಿನೂ ಕೂಡ ಮೇಲೆ ಉದುರ್ಸ್ಕೊತಾನೆ ರೀ. ಈಗ ಉಳ್ಳಾಗಡ್ಡಿ ಹಾಕಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸ್ನ ಆಫ್ ಮಾಡ್ಕೊತಾನೆ. ಆಮೇಲೆ ಒಂದು ಸರ್ವಿಂಗ್ ಬೌಲ್ ಒಳಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ಥರ ತಿನ್ನೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತಾನೆ ಬರ್ರಿ. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿ ಹಾಕ್ಕೊಂಡೆ ರೀ. ಮತ್ತು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು ಬೌಲ್ ಒಳಗೆ ಹಾಕಿ ತೋರ್ಸಾಕತ್ತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ಈ ಅಡುಗೆ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಈಗ ಹಾಕಿರೋಂತಹ ಬೌಲಿಗೆ ನಾನು ಚಿಕ್ಕೋಲೆ ಹಾಕೊಂಡಿದ್ದೆಲ್ರಿ, ಅದಕ್ಕೇ ನಾನು ಸಣ್ಣದಾಗಿರೋ ಹೆಚ್ಚಿರೋಂತಹ ಉಳ್ಳಾಗಡ್ಡಿ ರೀ, ತುರಿದಂತಹ ಕ್ಯಾರೆಟು, ಮತ್ತು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋಂತಹ ಉಳ್ಳಾಗಡ್ಡಿ ರೀ, ಮತ್ತು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಕ್ಯಾರೆಟನ್ನು ಹಾಕಿ ಕೂಡ ಹಾಕೊತಾನೆ ರೀ. ಇದೆಲ್ಲ ಹಾಕೊಂಡಿಂದ್ರೆ ನಾನು ಗುಳ್ಗಿ ಹಾಕೊಂತಾನೆ ಅಂದ್ರೆ ಖಾರ ಶೇವು ಅಂತವಲ್ರಿ, ಆ ಥರದ್ದು ಬರೀ ಗುಳ್ಗಿ ಹಾಕೊಂತಾನೆ. ಈಗ ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಕೂಡ ಹಾಕೊಂಡ್ರಿ, ಅಂದ್ರೆ ಉಳ್ಳಾಗಡ್ಡಿನ. ಈಗ ಇದ್ರ ಮೇಲೆ ಗುಳಿಗೆ ಅಂದ್ರೆ ನಮ್ಮೂರ ಕಡೆ ನಮ್ಮ ಸೈಡೆಲ್ಲ ಗುಳಿಗೆ ಅಂತೇವ್ರಿ ನಾವು ಇದಕ್ಕೆ. ಖಾರದೊಳಗೆ ಇರ್ತಾವಲ್ರಿ ಶೇವು, ಆ ಥರದ್ದು ರೀ ಇವು. ಇದನ್ನು ಕೂಡ ಮೇಲೆ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಮೇಲೆ ಚಾಟ್ ಮಸಾಲ ಹಾಕಿ ಒಂದು ಅರ್ಧ ನಿಂಬೆ ಹಣ್ಣನ್ನು ಮೇಲೆ ಹಿಂಡಿ ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಟ್ರಿ ನಮ್ಮ ಚಿಕ್ಕೋಲೆ ತಿನ್ನಾಕ ನಾಷ್ಟ ರೆಡಿ ಆಯ್ತು ಅಂತಾರೆ. ಮಕ್ಕಳಿಗೆ ಒಂದು ಸತಿ ಮಾಡಿಕೊಡ್ರಿ ಸ್ನೇಹಿತರೆ, ಭಾರಿ ಟೇಸ್ಟ್ ಆಗಿರ್ತೈತೆ ರೀ. ಇಷ್ಟಪಟ್ಟು ತಿಂತಾರೆ ರೀ. ಪದೇ ಪದೇ ಮಾಡಬೇಕು ಅನಿಸ್ತೈತೆ ರೀ ನಿಮ್ಗೆ, ಅಷ್ಟು ಟೇಸ್ಟಾಗಿರುತ್ತೆ ರೀ ಈ ಚಿಕ್ಕೋಲೆ. ಇದೇ ಥರ ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು ರೀ, ಜೋಳದ ಹಿಟ್ಟಲ್ಲೂ ಮಾಡ್ಬೋದು. ನಾನು ಗೋಧಿ ಹಿಟ್ಟಲ್ಲಿ ಮಾಡಿ ತೋರಿಸಿರೋದು. ನೋಡಿರಿ ಸ್ನೇಹಿತರೆ, ಎಷ್ಟು ಕಲರ್ಫುಲ್ಲಾಗಿ ನಮ್ಮ ಚಿಕ್ಕೋಲೆ ರೆಡಿಯಾಗಿದೆ ಅಂತಂದು. ನಿಮಗೆ ಈ ರೆಸಿಪಿ ಇಷ್ಟ ಆಗೈತೆ ಅಂತ ನಾನು ಭಾವಿಸಿದ್ದೇನೆ ರೀ. ಇನ್ನೊಂದು ರುಚಿಕರವಾದ ಆರೋಗ್ಯಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ ಸ್ನೇಹಿತರೆ. ಅಲ್ಲಿವರೆಗೂ ಇದರ ರುಚಿ ಹೆಂಗಿತ್ತು ನನ್ನ ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಸ್ಕಾರ.